ಸ್ವಯಂ ಘೋಷಿತ ಸಮಾಜ ಸೇವಕ, ಗ್ರಂಥಾಲಯದ ಮೇಲ್ವಿಚಾರಕ. kunigal ತಾಲೂಕಿನ ಉಜ್ಜನಿ gramapanchayat ವ್ಯಾಪ್ತಿಗೆ ಒಳಪಡುವ ಗ್ರಂಥಾಲಯದ ಕತೆ ಇದು. ಪುಸ್ತಕದ ಗಂಧವೇ ಗೊತ್ತಿಲ್ಲದವನಿಗೆ ಗ್ರಂಥಾಲಯದ ಮೇಲ್ವಿಚಾರಕನ ನೇಮಕ.
ಪಂಚಾಯತಿಯವರು ರೆಸ್ಪಾನ್ಸ್ ಮಾಡಲ್ಲ ಅವ್ರಿಗೆ.
ಪಂಚಾಯತಿಗೆ ಹೋದ್ರೆ ಈಗ ಉಜ್ಜಿನವ್ರು ಒಂಥರ ನೋಡ್ತಾರೆ, ಕಳಬರ್ನವ್ರು ಒಂಥರ ನೋಡ್ತಾರೆ. ಈಗ ಅವ್ರು ಯಾವುದೇ ಲೆಟ್ರ್ ಕೊಡ್ಲಿ, ಏನೇ ಮಾತಾಡ್ಲಿ, ಏನೋ ಕೊಟ್ಟವ್ರೆ
ಹ್ಮ್ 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 ಹ್ಮ್
ಅವ್ರಿಗೆ ವೈನ ಮಾಡ್ಕೊಂಡು ಕಾಸು ಕೊಟ್ಟು ಏನಾರ ಮಾಡ್ರೆ ಕೆಲಸ ನಡೀತದೆ.
ಇಸ್ಕೊಂಡ್ರೆ ಲೆಟ್ರ್ ಇಸ್ಕೊಂಡು ಎಲ್ಲಾರು ಒಂದ್ ಕಡೆ
ಹ್ಮ್
ನೀನ್ ಬರೀ ಲೆಟ್ರ್ ತಗೊಂಡ್ ಕೊಟ್ರೆ ಅವ್ರ ಕೆಲಸ ಆಗಲ್ಲ.
ಬಿಸಾಕೋದು ಅಷ್ಟೇ ಹೊರತು ಕೆಲ್ಸಗಳಂತೂ ಏನು ಆಯ್ತಾ ಇಲ್ಲ.
ಇದು News 81 Kannada ವಾಹಿನಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ. ವರ್ಷವಿಡೀ ಮುಚ್ಚಿರುವ ಬಾಗಿಲಿಗೆ ತಿಂಗಳ ವೇತನ ನೀಡುತ್ತಿರುವ ಗ್ರಾಮ ಪಂಚಾಯಿತಿಯ ಆಡಳಿತ ವರ್ಗ. ವರ್ಷಕ್ಕೆ ಒಂದು ಬಾರಿ ಓಪನ್, ರಿಜಿಸ್ಟರ್ನಲ್ಲಿ ಸಾರ್ವಜನಿಕರು ಹಾಜರು.
ಯಾವ ಟೈಮಿಂಗ್ಸ್ ಎಷ್ಟು ಗಂಟೆಗೆ ಅಂತ ಏನು ಗೊತ್ತಿಲ್ಲ ಊರಲ್ಲಿ ಇರೋರಿಗೆ.
ಹ್ಮ್ ಹ್ಮ್
ಏನೋ ಬಂದ್ರು ಕಾಟಾಚಾರಕ್ಕೆ ಗ್ರಾಮ ಸಭೆ ಮಾಡಿದ್ರು
ಸೊ ಈ ಗ್ರಂಥಾಲಯ ತೆಗ್ದಿರೋದೇ ನೋಡಿಲ್ಲ ನೀವು. ಪೇಪರುನು ಅನಾಥವಾಗಿ ಬಿದ್ದಿರುತ್ತೆ ಬೆಳಿಗ್ಗೆ ಹಾಕಿರುವಂಥದ್ದು.
ಸಂಬಳಕ್ಕಷ್ಟೇ ಸರ್ಕಾರಿ ಕೆಲಸ ಹೇಳಿಕೊಳ್ಳೋದು ಸಮಾಜ ಸೇವಕ. ಸಮಾಜ ಸೇವೆ ಯಾರೇ ಮಾಡ್ಲಿ, ಹೆಸರು ಮಾತ್ರ ನನ್ನದೇ ಬರಬೇಕೆಂಬ ಗೀಳು ಇವನದ್ದು. ಕೆಲಸಕ್ಕೆ ಇವನೇ ಗೈರು ಹಾಜರಿ, ಬೇರೆ ನೌಕರರ ಮೇಲೆ ದಬ್ಬಾಳಿಕೆ ದೌರ್ಜನ್ಯ.
ಇವರೇ ಓಪನ್ ಮಾಡ್ತಾ ಇಲ್ಲ. ಮತ್ತೆ ಅಲ್ಲಿ ರಿಜಿಸ್ಟ್ರೇಷನ್ ಅಲ್ಲಿ ಎಲ್ಲಾರ್ದು ಸೈನ್ಗಳೆಲ್ಲ ಇರ್ತಾವಲ್ಲ, ಹೇಗೆ?
ಬರ್ತಾರೆ, ಅಪ್ಡೇಟ್ ಮಾಡ್ಬಿಟ್ಟು ಹೋಗ್ತಾರೆ.
ಯಾವತ್ತೋ ಒಂದಿನ ತೆಗ್ದಿರ್ತಾರೆ, ಅಲ್ಲೇ ಎಲ್ಲ 3 ದಿನದ 4 ದಿನದೆಲ್ಲ ಸೈನ್ ಹಾಕ್ತಾರೆ ಅಲ್ಲೇ.
ಹಾ,
ಕಂಪ್ಲೇಂಟ್ ರಾಶಿ ರಾಶಿ, ಬಾಗಿಲು ಮಾತ್ರ ಯಥಾಸ್ಥಿತಿ. ಎಲ್ಲ ಗೊತ್ತಿದ್ರೂ ನಿದ್ರೆಗೆ ಜಾರಿದ್ದಾರೆ ಅಧಿಕಾರಿಗಳು. ಸಾರ್ವಜನಿಕರ ಟ್ಯಾಕ್ಸ್ ಅನ್ನ ಫಾಲೋ ಮಾಡುತ್ತಿರುವ ಅಧಿಕಾರಿಗಳು.
ವಾರಕ್ಕೆ 2 ದಿನ ಮಾತ್ರ ತೆಗಿತಾರೆ.
ಅಷ್ಟೇ ಅಷ್ಟೇ ಅಲ್ಲ, ಒಂದು ಅರ್ಧ ಗಂಟೆ, ಹಾಫ್ ಆನ್ ಅವರ್, 1 ಅವರ್ ಅಷ್ಟೇ ಅಷ್ಟೇ.
ಅದು 2 ದಿನನೂ ಅಲ್ಲ, ಒಂದು ಅಷ್ಟೇ ತೆಗಿತಾರೆ. ಯಾಕೆ ಕೇಳ್ತಾ ಇಲ್ಲ ನೀವು ಪಂಚಾಯತಿಯವರು?
ಅಕ್ಕ, ನಾವು ಅವ್ರಿಗೆ ಫೋನ್ ಹಾಕ್ತೀವಿ, ಆಯಿತಾ?
ಹ್ಮ್ ಹ್ಮ್.
ಫೋನ್ ಹಾಕ್ತೀವಿ, ಬಟ್ ಅಲ್ಲಿ ಯಾವತ್ತಲ್ಲಿ not reachable.
ಗ್ರಂಥಾಲಯದ ಹಗರಣ ಬಯಲು ಮಾಡಲು ಬರುತ್ತಿದ್ದಾರೆ ನಮ್ಮ News 81 Kannada ವಾಹಿನಿಯ crime bureau head Shilpa R Gowda ಅವರು. ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ. ಇದು News 81 Kannada ವಾಹಿನಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ. ನಮ್ಮ ನಡೆ ಸತ್ಯದ ಕಡೆ.